ನಮಸ್ಕಾರ ಎಲ್ಲರಿಗೂ. ಇವತ್ತು ನಾನು ಕೂದಲು ಆರೈಕೆ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಸುಂದರವಾದ ಕೂದಲು ಬೇಕು, ರೇಷ್ಮೆ ರೇಷ್ಮೆ ಅಂತ ಕೂದಲು ಬೇಕು, ಸಿಲ್ಕಿ ಹೇರ್ಸ್ ಬೇಕು ಅನ್ನೋರಿಗೆ ಇದೊಂದು ಒಳ್ಳೆ ಉಪಾಯ ಹೇಳ್ಕೊಡ್ತಾ ಇದ್ದೀನಿ. ಇದನ್ನು ಫಾಲೋ ಮಾಡಿ, ತುಂಬಾ ಚೆನ್ನಾಗಾದಂಥ ಕೂದಲುಗಳು ನಿಮ್ಮದಾಗತ್ತೆ. ಇಲ್ಲಿ ನಾನು ಅಗಸೆ ಬೀಜ ತಗೊಂಡಿದ್ದೀನಿ. ಇದು ಹೇಳಿ ಮಾಡಿಸಿದ್ದು ಕೂದಲಿಗೆ ತುಂಬಾ ಚೆನ್ನಾಗಿ ಕೂದಲು ರೇಷ್ಮೆ ಅಂತ ಕೂದಲು ಬರುತ್ತೆ ಇದನ್ನು ಅಪ್ಲೈ ಮಾಡೋದ್ರಿಂದ. ಅದು ಹೇಗೆ ಅಪ್ಲೈ ಮಾಡೋದಂದರೆ, ಬಿಸಿ ನೀರು ತೊಗೊಂಡಿದ್ದೀನಿ ಒಂದು ಬೌಲಲ್ಲಿ. ಈ ಬೌಲಲ್ಲಿ ಒಂದು ಗ್ಲಾಸ್ ಆಗುವಷ್ಟು ಬಿಸಿ ನೀರು ಹಾಕ್ಕೊಳ್ತಾ ಇದ್ದೀನಿ. ಅದಕ್ಕೆ ನಾನು ಒಂದು ಐದರಿಂದ ಆರು ಸ್ಪೂನ್ ಆಗುವಷ್ಟು ಇಲ್ಲಿ ನಾನು ಫ್ಲೆಕ್ಸ್ ಸೀಡ್ಸ್ನ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಇವಾಗ ಎಷ್ಟು ಕೂದಲಿದೆ ತಲೆಗೆ ಅಂತ ನೋಡಿಬಿಟ್ಟು ಅದಕ್ಕೆ ನೀವೇನು ಮಾಡಬೇಕಾಗತ್ತೆ, ಅಷ್ಟು ಲೆಂತಿಗೆ ಸ ಪಟ್ಟಂತೆ ಅಷ್ಟು ಇದು ಮಾಡಬೇಕಾಗತ್ತೆ. ಒಂದರಿಂದ ಎರಡು ಹಿಡಿಯಷ್ಟು ಹಾಕ್ಕೊಂಡ್ರೆ ಸಾಕಾಗತ್ತೆ. ಇಲ್ಲಿ ಕಳ್ತ ಬಾಳೆಹಣ್ಣುಗಳಿದ್ದಾವೆ, ಅಂದರೆ ಫುಲ್ ಕಪ್ಪಾಗಿರೋ ಬಾಳೆಹಣ್ಣು. ನನಗೆ ಅಷ್ಟೊಂದು ಕಪ್ಪಾಗಿರೋ ಬಾಳೆಹಣ್ಣುಗಳು ಸಿಗಲಿಲ್ಲ. ಆ ಹಣ್ಣುಗಳಲ್ಲಿ ಸ್ವಲ್ಪ ಲೋಳೆ ಅಂಶ ಜಾಸ್ತಿ ಇರುತ್ತೆ, ನಮಗೆ ಕೂದಲಿಗೆ ಬೇಕಾಗಿರುವಂಥದ್ದು ಚೆನ್ನಾಗಾಗುತ್ತೆ. ಹಾಗಾಗಿ ಆದಷ್ಟು ಗಳತಂಥ ಹಣ್ಣು ಮುಟ್ಟಿದರೆ ಮೆತ್ತ ಮೆತ್ತಗಿರಬೇಕು ಮತ್ತು ಕಪ್ಪಾಗಿರಬೇಕು. ಅಂಥ ಹಣ್ಣನ್ನು ಆರಿಸಿ ನೀವು ತಗೋಬೇಕಾಗತ್ತೆ. ನಾನು ಎರಡು ಹಣ್ಣು ಆಗೋ ಹಣ್ಣು ಹಾಕ್ಕೊಳ್ತಾ ಇದ್ದೀನಿ. ಜಾಸ್ತಿ ಕೂದಲು ಇದ್ದವ್ರು ಏನು ಮಾಡಿ, ಜಾಸ್ತಿ ಫ್ಲೆಕ್ಸ್ ಸೀಡ್ಸ್ನ ಜಾಸ್ತಿ ಹಣ್ಣನ್ನು ಬಳಸಿ. ಇವಾಗ ಫಸ್ಟ್ ಗಿವುಚ್ಕೊಳ್ತಾ ಇದ್ದೀನಿ. ಇದೇ ನೀರು ಬೇಕು ಅಂದರೂ ನೀವು ಮಿಕ್ಸಿಗೆ ಹಾಕ್ಕೊಂಡು ಇದು ಮಾಡ್ಬೋದು. ಇದ್ರ ರಸನ ಏನು ಮಾಡ್ತೀವಿ, ಈಗ ಬೀಜನ ಸ್ವಲ್ಪ ನಾವು ಮಿಕ್ಸಿ ಹಾಕ್ಕೊಂಡು ರುಬ್ಕೊಂಡಾಗ ಇನ್ನೂ ದಪ್ಪವಾದಂಥ ಹಾಲು ರೆಡಿ ಆಗುತ್ತೆ. ಈ ಫ್ಲೆಕ್ಸ್ ಸೀಡ್ಸಲ್ಲಿ ಏನಿದೆ, ದಪ್ಪವಾದಂಥ ಹಾಲು ರೆಡಿ ಆದ ಕೂಡಲೇ ಅದನ್ನು ನಾನು ಒಂದು ಬಟ್ಟೆಯಲ್ಲಿ ಸೋಸ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಕೂದಲಿಗೆ ತುಂಬ ಚೆನ್ನಾಗಾಗತ್ತೆ. ಹಾಗೆ ತುಂಬ ಬಾಡಿ ಡ್ರೈ ಅನ್ನೋರು ಅನ್ನೋರು ಕೂಡ ಇದನ್ನು ಹಚ್ಕೊಂಡಾಗ ನೆತ್ತಿ ತಂಪಾಗುತ್ತೆ, ಡ್ಯಾಂಡ್ರಫ್ ಕೂಡ ಕ್ರಮೇಣ ಕಮ್ಮಿ ಆಗ್ತಾ ಬರುತ್ತೆ ಇದನ್ನು ಅಪ್ಲೈ ಮಾಡೋದ್ರಿಂದ. ಈ ಥರ ನೀವು ಆವಾಗ ಆವಾಗ ವಾರಕ್ಕೆ ಎರಡು ದಿನ ಅಪ್ಲೈ ಮಾಡ್ಬೋದು, ತುಂಬಾ ಚೆನ್ನಾಗಿ ಅನಿಸುತ್ತೆ. ಕೂದಲು ಅಷ್ಟೇ ಮುಟ್ಟಿದ ನಂತರ ಹಗೂರವಾಗಿ ಆರಾಮಾಗಿ ಇರುತ್ತೆ, ತುಂಬ ನೈಸಾಗಿ ಇದಾಗುತ್ತೆ, ನಿಮಗೆ ಫೀಲ್ ಕೂಡ ಆಗುತ್ತೆ ತುಂಬ ಚೆನ್ನಾಗಿ. ಇವಾಗ ಕಾಟನ್ ಬಟ್ಟೆಯಲ್ಲಿ ಏನು ಹಾಕ್ಕೊಂಡಿದ್ವಲ್ಲ ಅದನ್ನು ಹಿಂಡ್ಕೊಳ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ನೈಸ್ ಆದಂಥ ಪೇಸ್ಟ್ ಇಲ್ಲಿ ಬರ್ತಾ ಇದೆ. ಈ ರೀತಿಯಾಗಿ ಬರಬೇಕು, ಜಾಸ್ತಿ ನೀರು ಹಾಕ್ಕೊಳ್ಳಿಕ್ಕೆ ಹೋಗಬೇಡಿ, ಸ್ವಲ್ಪ ನೀರಲ್ಲೇ ಸಾಕಾಗುತ್ತೆ. ಇದನ್ನು ನಾನು ರುಬ್ಕೊಳ್ತಾ ಇದ್ದೀನಿ. ಆದಷ್ಟು ಇದನ್ನು ದಪ್ಪವಾಗಿ ರುಬ್ಕೊಳ್ಳಿ. ಇದರಿಂದ ಏನಾಗುತ್ತೆ, ಹಣೆ ಭಾಗ ಅಥವಾ ಕುತ್ತಿಗೆ ಭಾಗದಲ್ಲಿ ರಸ ಸೋರೋದಿಲ್ಲ. ಇನ್ನೊಂದೇನಂತಂದರೆ, ನೀವು ಬಾಚಣಿಗೆಯಲ್ಲಿ ಬಾಚಿದಾಗ ಯಾವುದೇ ರೀತಿಯಾದ ಕಸ ಬರೋದಿಲ್ಲ ಮತ್ತು ಕೂದಲಲ್ಲಿ ಯಾವುದೇ ರೀತಿಯಾದ ಅಂಟೋದಿಲ್ಲ ಇದು. ಇದನ್ನು ನೀವು ಅಪ್ಲೈ ಮಾಡಿ ಒಂದರಿಂದ ಎರಡು ತಾಸು ಬಿಟ್ಟು ಸ್ನಾನ ಮಾಡಬೇಕಾಗತ್ತೆ. ಉಗುರು ಬಿಸಿ ನೀರಿನಲ್ಲಿ ಸ್ನಾನ ಮಾಡಿ, ತುಂಬ ಬಿಸಿ ನೀರಿನಲ್ಲಿ ಸ್ನಾನ ಮಾಡಲಿಕ್ಕೆ ಹೋಗಬೇಡಿ. ಅಂಟ್ಲಕಾಯಿ ಇದ್ದರೆ ಬಳಸ್ಬೋದು, ಇಲ್ಲಾಂದರೆ ಹಾಗೆ ಕೂಡ ನೀವು ನೀರನ್ನು ಹಾಕ್ಕೊಂಡು ಸ್ನಾನ ಮಾಡ್ಬೋದು. ನಿಮ್ಮ ಕೂದಲಲ್ಲಿ ಎಣ್ಣೆ ಅಂಶ ಇತ್ತು ಅಂತಂದರೆ ನೀವು ಅಂಟ್ಲಕಾಯಿ ಅಥವಾ ಶಿಗೆಕಾಯಿ ಹಾಕಿ ಸ್ನಾನ ಮಾಡಿ, ಇಲ್ಲಾಂದರೆ ಹಾಗೆ ಸ್ನಾನ ಮಾಡಿದರೆ ನಡೆಯುತ್ತೆ. ಇದಕ್ಕೆ ನೀವು ಗುಲಾಬಿ ಎಸಳನ್ನು ಕೂಡ ಮಿಕ್ಸ್ ಮಾಡಿಕೊಂಡು ರುಬ್ಕೊಂಡು ಹಚ್ಕೋಬೋದು.